ನಮಸ್ಕಾರ ಎಲ್ಲರಿಗೂ, ಶುಭೋದಯ. ಇವಳೆಂತ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಶುಭೋದಯ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡ್ರ? ಇದು ಕೊತ್ತಂಬರಿ ಸೊಪ್ಪು ಕಟ್ ಮಾಡುವುದೇ ಬೆಳಿಗ್ಗೆನೆ, ಅದಕ್ಕೇನೆ ನಾನು ಶುಭೋದಯ ಹೇಳ್ತಿರೋದು. ಎಂತ ಗೊತ್ತುಂಟ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಾ ಇರೋದು? ಈಗ ನಮ್ಮಂತ ಹೆಣ್ಣು ಮಕ್ಕಳಿಗೆ ಸಂಜೆ ಏನಾದ್ರೂ ಉದಾಸೀನ ಆಗ್ತದೆ, ಅಂದ್ರೆ ಪದಾರ್ಥ ಮಾಡ್ಲಿಕ್ಕೆ ಏನಾದ್ರೂ ಉದಾಸೀನ ಆಗಿರ್ತದೆ. ಮೊಟ್ಟೆನ ಏನಾದರೂ ತೆಕೊಂಡು ಬಂದು ಸಂಜೆಗೊಂದು ಸಲಕ್ಕೆ, ಸಂಜೆಗಲ್ಲ ರಾತ್ರಿಗೊಂದು ಸಲ ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಊಟ ಮಾಡಿ ಇರ್ತೇವೆ. ಬೆಳಿಗ್ಗೆ ಏಳುವಾಗ ಪದಾರ್ಥ ಏನಿರುವುದಿಲ್ಲಲ್ಲ, ಆ ಬೆಳಿಗ್ಗೆ ತಿಂಡಿಗೆ ಏನಾದ್ರೂ ಪದಾರ್ಥ ಬೇಕಾಗ್ತದೆ. ಚಿತ್ರಾನ್ನ ಗಿತ್ರಾನ್ನ ಏನಾದ್ರೂ ಮಾಡಿದ್ರೆ ಪದಾರ್ಥ ಬೇಡ, ಬೇರೆ ಏನಾದ್ರೂ ಅಕ್ಕಿ ಐಟಮ್ ಏನಾದ್ರೂ ಮಾಡಿದ್ರೆ ಆ ಸಾಂಬಾರೆಲ್ಲ ಬೇಕಾಗ್ತದಲ್ಲ, ಆಗ ಸಾಂಬಾರ್ ಮಾಡ್ಲಿಕ್ಕೆ ಉದಾಸೀನ ಆಗ್ತದೆ. ಬೆಳಿಗ್ಗೆದ್ದು ಡ್ಯೂಟಿಗೆಲ್ಲ ಹೋಗುವಾಗ ಲೇಟ್ ಆಗ್ತದಲ್ಲ, ಆಗ ಸಾಂಬಾರ್ ಮಾಡ್ಲಿಕ್ಕೆ ಉದಾಸೀನ ಆಗಿರ್ತದೆ. ಅದಕ್ಕೆ ನಾನು ಇವತ್ತು ಸಾಂಬಾರು ಇಲ್ಲದೆ ಒಂದು ಇದು ಎಂತ ದೋಸೆ ಹೇಗೆ ಮಾಡುದು ಅಂತ ಈಗ ಫಸ್ಟ್ಗೆ ನಾನು ಮಾಡಿ ತೋರಿಸ್ತಿದ್ದೇನೆ, ಆಯ್ತಾ. ಈಗ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಒಂದು ಪಾತ್ರಕ್ಕೆ ಹಾಕಿಕೊಂಡ ಈಗ ನಾವು ಈರುಳ್ಳಿಯನ್ನು ಕಟ್ ಮಾಡಿಕೊಳ್ಳುವ. ಇದೊಂಥರ ಖಾರ ಖಾರ ದೋಸೆ ಇದು. ಸಾಂಬಾರೆಲ್ಲ ಇಲ್ಲದಿದ್ರೆ ಈ ದೋಸೆ ಬಾರಿ ಒಳ್ಳೇದಾಗ್ತದೆ. ನಾನು ಹೆಚ್ಚಾಗಿ ಸಾಂಬಾರೆಲ್ಲ ಇಲ್ಲದಿರುವಾಗ ಈ ತರನೇ ದೋಸೆ ಮಾಡಿಕೊಳ್ಳೋದು. ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಈ ನೋಡಿ ಗೆಡ್ಡೆ ಉಂಟು ನೋಡಿ, ಗೆಡ್ಡೆಯನ್ನು ತೆಗೆದುಕೊಳ್ಬೇಕು. ಗೆಡ್ಡೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಆಗುದಿಲ್ಲ, ಹಾಗೆ ಅದನ್ನು ಚಿಕ್ಕದಾಗಿ ಈರುಳ್ಳಿಯನ್ನು ಕಟ್ ಮಾಡಿಕೊಂಡ್ರೆ ಆಯ್ತು. ನಾನೀಗ ಕಟ್ ಮಾಡಿದ ಈರುಳ್ಳಿದು ಗೆಡ್ಡೆನಲ್ಲ ಮಾರ್ರೆ, ಗೊತ್ತಿಲ್ಲ ನನಗೆ ಗೆಡ್ಡೆ ಅಂತ ಹೇಳಿಬಿಟ್ಟೆ. ಈಗ ನಾನು ಮಾತಾಡುವ ಕೆಲವೆಲ್ಲ ಮಿಸ್ಟೇಕ್ಗಳೆಲ್ಲ ಆಗ್ಬೋದಾಯ್ತಾ, ನೀವು ಅದನ್ನು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ನಾನು ಮನೆಯಲ್ಲಿ ಮಾಮೂಲಾಗಿ ಹೇಗೆ ಮಾತಾಡ್ತೇನೆ ಹಾಗೇನೆ ಮಾತಾಡೋದು, ಅದಕ್ಕೆ ಎಕ್ಸ್ಟ್ರಾ ಎಲ್ಲ ಕೊಟ್ಟು ಡೆಕೋರೇಷನ್ ಎಲ್ಲ ಮಾಡಿ ಮಾತಾಡೋದಿಲ್ಲ. ಮಾಮೂಲಿಯಾಗಿ ಮನೆಯಲ್ಲಿ ಮಾತಾಡಿದಾಗ ಮಾತಾಡೋದು. ಈರುಳ್ಳಿಯನ್ನು ಕಟ್ ಮಾಡಿಕೊಂಡಾದ ನಂತರ ಇದಕ್ಕೆ ಒಂದು ಇದನ್ನೊಂದು ಸಲ ಈ ತರ ಚಂದ ಕೈಯಲ್ಲಿ ಹುಡಿ ಮಾಡಿಕೊಳ್ಬೇಕೆಂದ್ರೆ ಅದು ಒಂದೊಂದು ಒಂದರೊಂದು ಅಂಟಿಕೊಂಡಿರ್ತದಲ್ಲ, ಅದಕ್ಕೆ ಅದು ಹುಡಿ ಆಗ್ಲಿಕ್ಕೋಸ್ಕರ. ಅದಾದ ನಂತರ ಇಲ್ಲಿ ನಾವು ಕ್ಯಾರೆಟ್ ಎಲ್ಲ ತುರಿತೇವೆ ನೋಡಿ, ಆ ಆ ತರ ತುರಿಯುವ ಮಣೆ ಅಂತ ಹೇಳುದು ಇದಕ್ಕೆ. ಈ ತುರಿಯುವಂತದೊಂದು ತೆಕ್ಕೊಂಡು ಅದರಲ್ಲಿ ಬಟಾಟೆಯನ್ನು ಚಂದ ತುರಿದುಕೊಂಡ್ರೆ ಆಯ್ತಾಯ್ತಾ. ನಾವು ಬಟಾಟೆ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಇದಕ್ಕೆ ಆಲೂಗೆಡ್ಡೆ ಅಂತ ಹೇಳುದು. ಇದು ತುರಿಯುವಂಥದ್ದು ಈ ದೊಡ್ಡ ಇದು ಉಂಟಲ್ಲ, ದೊಡ್ಡ ಹೋಲು, ಅದರಲ್ಲಿ ತುರಿಬಾರ್ದು, ಈ ಚಿಕ್ಕ ಹೋಲಲ್ಲಿ ತುರಿದುಕೊಳ್ಬೇಕು. ಕ್ಯಾರೆಟ್ ಇದ್ರೆ ಕ್ಯಾರೆಟ್ ಅನ್ನು ಕೂಡ ಸೇರಿಸಿಕೊಳ್ಳಿ. ಕ್ಯಾರೆಟ್ ಅನ್ನು ಸೇರಿಸಿಕೊಂಡ್ರೆ ಆರೋಗ್ಯಕ್ಕೇನು ಒಳ್ಳೇದು, ಮತ್ತೆ ಒಳ್ಳೆ ಟೇಸ್ಟ್ ಕೂಡ ಬರ್ತದೆ. ನನ್ನ ಹತ್ರ ಕ್ಯಾರೆಟ್ ಇರ್ಲಿಲ್ಲ, ಖಾಲಿಯಾಗಿತ್ತು, ಆದ ಕಾರಣ ನಾನು ಕ್ಯಾರೆಟ್ ಅನ್ನು ನಾನು ಸೇರಿಸಿಕೊಳ್ಳುದಿಲ್ಲ. ನನಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗೆಡ್ಡೆಯನ್ನು ತುರಿದು ಸೇರಿಸಿಕೊಳ್ತಾ ಇದ್ದೇನೆ. ನೀವೇನಾದ್ರೂ ಹೀಗೆ ದೋಸೆ ಮಾಡುದಿದ್ರೆ ಈ ತರ ಆಲೂಗೆಡ್ಡೆಯನ್ನು ತುರಿದುಕೊಂಡೇ ನಂದು ಯೂಟ್ಯೂಬ್ ಚಾನೆಲ್ ಉಂಟು Chinthu sullia, ಅದನ್ನೊಂದು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಫೇಸ್ಬುಕ್ ಅಲ್ಲಿ ನೋಡುವವರು ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡುವವರು ಫೇಸ್ಬುಕ್ ಅನ್ನು ಫಾಲೋ ಮಾಡಿ ಆಯ್ತಾ. ಫಾಲೋ ಮಾಡಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸಬೇಡಿ. ಈಗ ನೋಡಿ ಮಾತಾಡಿಕೊಂಡು ಮಾತಾಡಿಕೊಂಡು ಆಲೂಗೆಡ್ಡೆಯನ್ನು ಕೂಡ ತುರಿದುಕೊಂಡು ಆಯ್ತು. ತುರಿದುಕೊಂಡು ಪಾತ್ರಕ್ಕೆ ಸೇರಿಸಿಕೊಂಡು ಈಗ ನಾವು ಅಕ್ಕಿಯನ್ನು ರುಬ್ಬಿಕೊಳ್ಳುವ. ಅಕ್ಕಿ ಇದು ಯಾವುದು ಅಂತ ಹೇಳಿದ್ರೆ ಬೆಳ್ತಿಗೆ ಅಕ್ಕಿ, ಇದು ಸೊಸೈಟಿಯಲ್ಲಿ ಸಿಗ್ತದಲ್ಲ ಆ ಅಕ್ಕಿ. ನಾವು ಪಾಪದವರು ಮಾರೆ, ನಮಗೆ ಅಂಗಡಿಯಿಂದ ತರುವಷ್ಟೆಲ್ಲ ತಾಕತ್ತಿಲ್ಲ, ಆದ ಕಾರಣ ನಾವು ಸೊಸೈಟಿಯಲ್ಲಿ ಹೇಗೂ ನಮಗೆ ಬೆಳ್ತಿಗೆ ಅಕ್ಕಿ ಸಿಗ್ತದಲ್ಲ ಅದನ್ನೇ ದೋಸೆ ರೊಟ್ಟಿ ಅಂತ ಮಾಡೋದಿದ್ರೆ ಅದನ್ನೇ ಮಾಡಿಕೊಳ್ಳೋದು ನಾವು. ಇದನ್ನೀಗ ನಾನು ಕಡ್ದು ಕಡ್ದುಕೊಳ್ಳುದಲ್ಲ, ರುಬ್ಬಿಕೊಳ್ಳುದು. ಕಡ್ದುಕೊಳ್ಳುದು ರುಬ್ಬಿಕೊಳ್ಳುದು ಎರಡು ಒಂದೇ, ನಾವು ಕಡ್ದುಕೊಳ್ಳುದು ಅಂತ ಹೇಳುದು.
ಇದು ಕನ್ನಡದಲ್ಲಿ ರುಬ್ಬಿಕೊಳ್ಳುದು ಅಂತ ಹೇಳೋದು. ಒಂದು ಸಲ ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ರುಬ್ಬಿಕೊಳ್ತಿದ್ದೇನೆ. ಅದಕ್ಕೆ ನಾನು ಎಂತ ಮೆಣಸನ್ನು ಹಾಕೊಳ್ತಿದ್ದೇನೆ. ಪದಾರ್ಥ ಮಾಡುವ ಮೆಣಸು ಉಂಟಲ್ಲ, ಪದಾರ್ಥ ಮಾಡುವುದೇ ಮೆಣಸಲ್ಲ ಮರ, ಇನ್ನೆಂತ ಮಾಡ್ಲಿಕ್ಕೆ ಮೆಣಸನ್ನು ಉಪಯೋಗ ಮಾಡ್ತೇವೆ ಅಲ್ಲ. ಆ ಮೆಣಸನ್ನು ಹಾಕಿಕೊಂಡು ರುಬ್ಬಿಕೊಳ್ತಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂತಿದ್ರೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿಕೊಂಡ್ರೆ ಆಯ್ತು. ಖಾರ ಕಡಿಮೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಮೆಣಸು ಹಾಕೊಂಡ್ರೆ ಆಯ್ತು. ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು, ಆದ ಕಾರಣ ಖಾರಕ್ಕೆ ಬೇಕಾದ ಮೆಣಸನ್ನು ಹಾಕಿಕೊಂಡು ಉಪ್ಪನ್ನು ಹಾಕಿಕೊಂಡು ನೈಸಾಗಿ ಇದನ್ನು ಕಡಿದುಕೊಂಡು ಪೇಸ್ಟ್ ಮಾಡಿಕೊಳ್ಬೇಕು. ಈಗ ಅಕ್ಕಿಯನ್ನು ಮತ್ತು ಮೆಣಸನ್ನು ನೈಸಾಗಿ ಪೇಸ್ಟ್ ಮಾಡಿಕೊಂಡ ಈಗ ಇದನ್ನು ಪಾತ್ರಕ್ಕೆ ಸೇರಿಸ್ಕೊಳ್ತೇನೆ. ಇನ್ನು ವಾಪಸ್ ಇನ್ನೊಂದು ಟ್ರಿಪ್ ಕೂಡ ನನಗೆ ಕಡಿದುಕೊಳ್ಳಿಕ್ಕೆ ಉಂಟು. ಇದು ದೋಸೆ ಅಂತ ಹೇಳಿದ್ರೆ ದಪ್ಪ ದಪ್ಪ ಮಾಡುವಂತ ದೋಸೆ ಅಲ್ಲ ಆಯ್ತಾ, ತೆಳ್ಳಗೆ ನಾವು ನೀರು ದೋಸೆ ಮಾಡ್ತೇವಲ್ಲ, ನೀರು ದೋಸೆ ತರಾನೇ ಮಾಡುವಂತದ್ದು. ಈಗ ನೋಡಿ, ನನಗೆ ಎರಡನೇ ಟ್ರಿಪ್ ಕೂಡ ಕಡಿದುಕೊಂಡಾಯ್ತು. ಇನ್ನು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಳುವ. ಈಗ ನೀರು ದೋಸೆ ಅಂತ ಹೇಳಿದ್ರೆ ನೀರು ದೋಸೆ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ ಹಿಟ್ಟನ್ನು, ನೀರು ದೋಸೆಗಿಂತ ಸ್ವಲ್ಪ ಹಿಟ್ಟು ದಪ್ಪ ಮಾಡಿಕೊಂಡ್ರೆ ಆಯ್ತು. ಅಷ್ಟು ತುಂಬಾ ತೆಳ್ಳಗಾದ್ರೆ ಒಂಥರ ದೋಸೆ ಒಂಥರ ತುಂಬಾ ಸ್ಮೂತ್ ಸ್ಮೂತ್ ತರ ಬಂದಾಗ ಆಗ್ತದೆ. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ದಪ್ಪ ಇಟ್ಟುಕೊಂಡ್ರೆ ಆಯ್ತು. ಇನ್ನು ದೋಸೆ ಕಾವಲಿಯನ್ನು ಸ್ಟವ್ ಅಲ್ಲಿ ಇಡುದು, ಎಣ್ಣೆಯನ್ನು ಸವರುದು, ಚಾಯ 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 ಅಂತ ದೋಸೆ ಹೊಯ್ಲಿಕ್ಕೆ ಸ್ಟಾರ್ಟ್ ಮಾಡುದೆ. ಇದು ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮ ದೋಸೆ ಕಾವಲಿ ಮತ್ತು ರೊಟ್ಟಿ ಕಾವಲಿಯನ್ನು ನನಗೆ ಕೊಡ್ತೀರಾ, ನಮ್ಮ ದೋಸೆ ಕಾವಲಿ ರೊಟ್ಟಿ ಕಾವಲಿಯಲ್ಲಿ ದೋಸೆನೂ ಹೇಳುದಿಲ್ಲ ರೊಟ್ಟಿನೂ ಹೇಳುದಿಲ್ಲ, ಆದ ಕಾರಣ ನಿಮ್ಮ ದೋಸೆ ಕಾವಲಿ ನನಗೆ ಕೊಡ್ತೀರಾ ಅಂತ ಕೇಳಿದ್ರು. ನಾನುಂಟಲ್ಲ ಈ ದೋಸೆ ಕಾವಲಿ ರೊಟ್ಟಿ ಕಾವಲಿಯನ್ನೆಲ್ಲ ನಾನು ಹೇಳುವ ರೀತಿ, ನಾನು ಹೇಳಿದಾಗೆ ಕೇಳುವ ರೀತಿ ಅದನ್ನು ನಾನು ಪಳಗಿಸಿಕೊಂಡಿದ್ದೇನೆ. ಕೆಲವು ಮನೆಯಲ್ಲಿ ನೋಡಿ ಹೆಂಡತಿಯರು ಗಂಡನನ್ನು ಪಳಗಿಸಿಕೊಳ್ತಾರಲ್ಲ, ಪಾತ್ರೆ ತೊಳೆಯುವಾಗೆ ಬಟ್ಟೆ ತೊಳೆಯುವಾಗೆಲ್ಲ ಪಳಗಿಸಿಕೊಳ್ತಾರಲ್ಲ, ಅದೇ ತರ ನಾನು ಕೂಡ ನನ್ನ ದೋಸೆ ಕಾವಲಿಯನ್ನು ಎಣ್ಣೆ ಒರೆಸಿದ್ರು ಹೇಳ್ಬೇಕು, ಎಣ್ಣೆ ಎಣ್ಣೆ ಒರೆಸದಿದ್ರು ಹೇಳ್ಬೇಕು, ಆ ತರ ನಾನು ಪಳಗಿಸಿಕೊಂಡಿದ್ದೇನೆ. ಇನ್ನು ನೀವು ಕೇಳ್ಬೇಡಿ, ಓ ನೀವು ಕೂಡ ನಿಮ್ಮ ಗಂಡನನ್ನು ಹಾಗೆ ಪಳಗಿಸಿಕೊಂಡಿದ್ದೀರಾ ಪಾತ್ರೆ ತೊಳಿಲಿಕ್ಕೆ ಬಟ್ಟೆ ತೊಳಿಲಿಕ್ಕೆ ಅಂತ ಹೇಳ್ಕೊಂಡು. ನಮ್ಮದೆಲ್ಲ ಹಾಗೆ ಅದು ಪಳಗುವಂತ ಜಾತಿ ಅಲ್ಲ ಮಾರ್ರೆ, ನಾವೇ ತೊಳೆಯುದು ನಾವೇ ಒರೆಸುದು ಎಲ್ಲ ನಾವೇ ಮಾಡುವಂಥದ್ದು. ನೋಡಿ, ನಿಮ್ಮೊಟ್ಟಿಗೆ ಮಾತಾಡಿಕೊಂಡು ಮಾತಾಡಿಕೊಂಡು ಖಾರ ಖಾರ ದೋಸೆ ಕೂಡ ರೆಡಿ ಆಯ್ತು ನೋಡಿ. ಈ ತರ ದೋಸೆ ಮಾಡಿಕೊಂಡು ನೀವು ಮಕ್ಕಳಿಗೆ ಟಿಫನ್ಗೆಲ್ಲ ಹಾಕಿ ಕೊಟ್ಟರೆ ಉಂಟಲ್ಲ, ಸಾಂಬಾರ್ದು ತಲೆ ಬಿಸಿನೇ ಇಲ್ಲ ಅಂತ. ರಾತ್ರಿ ಏನಾದ್ರೂ ಸಾಂಬಾರು ಮಾಡ್ಲಿಕ್ಕೆ ಉದಾಸೀನ ಆದ್ರೆ ಅಥವಾ ಸಾಂಬಾರ್ ಏನಾದ್ರು ಇಲ್ಲದಿದ್ರೆ ಬೆಳಿಗ್ಗೆ ಎದ್ದು ಈ ತರ ದೋಸೆ ಮಾಡಿಕೊಂಡ್ರೆ ಆಯ್ತು. ಮತ್ತೆ ತಿನ್ಲಿಕ್ಕೆ ಕೂಡ ತುಂಬಾ ಟೇಸ್ಟ್ ಆಗ್ತದೆ ಅಂತ. ನಾನು ಮಾಮೂಲಿ ನೀರು ದೋಸೆ ಮೂರು ತಿನ್ನುದು, ಈ ದೋಸೆ ಮಾಡಿದ್ರೆ ನಾನು ಐದು ದೋಸೆ ತಿಂತೇನೆ. ನಾನು ದೋಸೆ ಎಲ್ಲ ಮಾಡಿ ಚಿಂತಿಗೆ ಟಿಫನ್ಗೆಲ್ಲ ಹಾಕಿ ಕೊಟ್ಟು ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋಗಿ ಸಂಜೆ ಬರುವಾಗ ನನ್ನ ಫ್ರೆಂಡಿಗೊಂದು ರೂಮ್ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಇತ್ತು. ಫ್ರೆಂಡ್ ಅಂತ ಹೇಳಿದ್ರೆ ನಾವು ಜೊತೆಗೆ ಕೆಲಸ ಮಾಡುವವರು, ನನ್ನ ಸಹೋದ್ಯೋಗಿ. ಇವರಿಗೆ ನಾವು ರೂಮ್ ನೋಡ್ಲಿಕ್ಕೆ ಅಂತೇಳಿ ಬಂದೆವು. ನಾನು ಇದನ್ನು ನಿನ್ನೆ ಸಂಜೆ ಬಂದು ರೂಮ್ ನೋಡಿ ಬಂದಿದ್ದೆ. ನಂಗೆ ತುಂಬಾ ರೂಮ್ ಇಷ್ಟ ಆಯ್ತು. ಹಾಗೆ ಅವರು ರೂಮ್ ಹುಡುಕುತ್ತಾ ಇದ್ದಾರೆ, ಅವರಿಗೆ ರೂಮ್ ಬೇಕು ಅಂತ ಹೇಳಿದಕ್ಕೆ ಇವತ್ತು ನಾನು ಅವರನ್ನು ಕರೆದುಕೊಂಡು ಬಂದದ್ದು. ನೋಡಿ, ಒಂದು ಡಬಲ್ ಬೆಡ್ರೂಮ್ ಅದು, ಒಂದು ಒಂದು ಬೆಡ್ರೂಮ್ ಎರಡು ಬೆಡ್ರೂಮ್ ಕೂಡ ತೋರಿಸಿದೆ ನೋಡಿ. ಒಂದೇ ತರ ಎಷ್ಟು ಚಂದ ಉಂಟು ನೋಡಿ ರೂಮ್. ಇದು ಎಂತ ಅಡಿಗೆ ರೂಮು ನೋಡಿ, ಅಡಿಗೆ ರೂಮ್ ಕೂಡ ಸ್ವಲ್ಪ ದೊಡ್ಡದಾಗಿ ಚಂದ ಉಂಟು. ಈಚೆಗೆ ಟಾಯ್ಲೆಟ್ ಬಾತ್ರೂಮ್ ಉಂಟು. ಟಾಯ್ಲೆಟ್ ಬಾತ್ರೂಮ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು ಅಂತ. ಮತ್ತೆಂತ ಗೊತ್ತಾ, ಕರೆಕ್ಟ್ ಚಂದ ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ವಾಷಿಂಗ್ ಮಿಷನ್ ಇಟ್ಟದ್ದು ನೋಡಿ, ಇಟ್ಟದಕ್ಕೆ ನೀರು ಹೋಗ್ಲಿಕ್ಕೆ ಹೋಲ್ ಮಾಡಿ ಒಂಥರ ಚಂದ ಉಂಟು.
ಈ ರೂಮು ನನಗೆ ತುಂಬಾ ಇಷ್ಟ ಆಯ್ತು. ನನಗೆ ಈ ತರನೇ ಪೇಟೆಯಲ್ಲಿ ಹೀಗೆ ರೂಮ್ ಇರಬೇಕು ಅಂತ ನನಗೆ ತುಂಬಾ ಆಸೆ. ನಮ್ಮಲ್ಲಿ ನಾಯಿ ಉಂಟಲ್ಲ, ನಾಯಿ ಇದ್ದ ಕಾರಣ ನಮಗೆ ಈ ರೂಮ್ ಆಗುದಿಲ್ಲ. ಇಲ್ಲಾಂದ್ರೆ ನಾನು ಈ ತರನೇ ಈ ರೂಮನ್ನೇ ನಾನು ತೆಕೊಳ್ತಿದ್ದೆ. ನನಗೆ ಒಂದು ಆಸೆ, ಮನೆ ಇದ್ರೆ ಈ ತರ ಪೇಟೆಯಲ್ಲಿ ಮನೆ ಇರಬೇಕು, ಹಳ್ಳಿಯಲ್ಲೆಲ್ಲ ಮನೆ ಇರಬಾರ್ದು, ಹೀಗೆ ಪೇಟೆಯಲ್ಲಿ ಇರ್ಬೇಕು ಅಂತ ಆಸೆ. ಈ ರೋಡ್ ಉಂಟಲ್ಲ, ಇದು ನಮ್ಮ ಮನೆಗೆ ಬರುವ ರೋಡು. ಈ ರೋಡಲ್ಲೇ ಬರುವಾಗ ನಾನು ಹಾಗೆ ನಿನ್ನೆ ಸಂಜೆ ಬಂದು ಈ ರೂಮನ್ನು ನೋಡಿಕೊಂಡು ಬಂದದ್ದು. ಅವರಿಗೆ ಆಗುದಿದ್ರೆ ಒಂದು ಸಲ ಕರ್ಕೊಂಡು ಬರುವ ಅಂತೇಳಿ. ಹಾಗೀಗ ವಾಪಸ್ ಇವತ್ತು ನಾವು ಬಂದದ್ದು ಅವರಿಗೆ ರೂಮ್ ತೋರಿಸ್ಲಿಕ್ಕೆ ಅಂತೇಳಿ. ಹಾಗೆ ನಾನು ಸೀದಾ ಮನೆಗೆ ಬಂದನಾ, ಮನೆಗೆ ಬಂದು ನೋಡುವಾಗ ಮನೆಗೆ ಬಂದು ನೋಡುವಾಗಲ್ಲ ಮನೆಗೆ ಬರುವಾಗಲೇ ಇಲ್ಲಿ ತುಂಬಾ ಜನ ಸೇರಿದ್ದಾರೆ. ಗ್ಯಾಸದ್ದು ಗಾಡಿಗಳೆಲ್ಲ ಬಂದು ನಿಂತುಕೊಂಡು ಉಂಟು ಮಾರ್ರೆ. ಇದೆಂತ ಅಂತ ನೋಡಿದ್ರೆ ನೋಡಿ, ಗ್ಯಾಸ್ ಗಾಡಿ ಒಂದು ಗುಂಡಿಗೆ ಬಿದ್ದಿದೆ. ಗುಂಡಿಗೆ ಬಿದ್ದೆ ಅಂತೇಳಿ ಗುಂಡಿಗೆ ಬಿದ್ದದಲ್ಲ, ಸೈಡ್ ಇದು ಕಾಂಕ್ರೀಟ್ ಉಂಟಲ್ಲ, ಕಾಂಕ್ರೀಟ್ ಸೈಡ್ ಅಲ್ಲಿ ಮೊನ್ನೆ ಇದು ಪೈಪ್ ಲೈನ್ ತೆಗೆದುಕೊಂಡು ಹೋಗಿದ್ದಾರೆ. ಇದು ಏನಪ್ಪ ಗಾಡಿ ಏನೋ ಸೈಡ್ ಕೊಡುವಾಗಲೇ ಏನೋ ಗೊತ್ತಿಲ್ಲ, ಕಾಂಕ್ರೀಟ್ ಇಂದ ಕೆಳಗೆ ಟೈರ್ ಹೋಗಿದೆ, ಟೈರ್ ಹೋಗಿ ಅಲ್ಲಿ ಹೂತು ಹೋಗಿದೆ. ಹಾಗೆ ಇನ್ನೊಂದು ಗ್ಯಾಸದ ಗಾಡಿ ಬಂದು ಎಳಿತಿದ್ದಾರೆ ಎಳಿತಿದ್ದಾರೆ, ಪಾಪ ಅದು ಎಳಿಲಿಕ್ಕೆ ಆಗ್ತಾನೆ ಇಲ್ಲ ಅಂತ. ಫಸ್ಟ್ ಒಂದ್ಸಲ ಹಗ್ಗಲ ಕಟ್ಟಿ ಎಳಿಲಿಕ್ಕೆ ಟ್ರೈ ಮಾಡಿದ್ರಂತೆ, ಅದು ಹಗ್ಗ ಕಟ್ಟಾಗಿ ಹೋಯ್ತಂತೆ. ಅದು ನಾನು ಬರ್ಲಿಕ್ಕೆ ಮೊದಲೇ. ಇದು ವಾಪಸ್ ಈಗ ಎರಡನೇ ಟ್ರಿಪ್ ಎಳಿಲಿಕ್ಕೆ ಟ್ರೈ ಮಾಡ್ತಿರೋದು. ಇದರಲ್ಲೊಂದು ನಂಗೆ ತುಂಬಾ ಬೇಸರ ಅದಂತ ಗೊತ್ತುಂಟ, ಲಾರಿಯ ಅಡಿಯಲ್ಲಿ ನೋಡಿ ಒಬ್ಬರು ಮಲಗಿಕೊಂಡು ಒದ್ದಾಡ್ತಿದ್ದಾರೆ ಪಾಪ, ಮಳೆಗೆ ಚಂಡಿ ಆಗಿಕೊಂಡು. ಇದು ಯಾರು ಗೊತ್ತುಂಟ, ಡ್ರೈವರ್ ಜೊತೆ ಇನ್ನೊಬ್ಬರು ಗ್ಯಾಸ್ ಹಾಕ್ಲಿಕ್ಕೆ ಹೆಲ್ಪರ್ ಇದ್ದಾರಲ್ಲ ಅವರು, ಅವರು ಹಗ್ಗ ಕಟ್ಲಿಕ್ಕೆ ಟ್ರೈ ಮಾಡ್ತಾ ಇರೋದು ಮಳೆಗೆ ಚಂಡಿ ಆಗಿಕೊಂಡು. ರೋಡಲ್ಲಿ ಅಷ್ಟು ನೀರು ಹರಿದು ಹೋಗ್ತುಂಟು ನೋಡಿ, ಆದ್ರೂ ಟ್ರೈ ಮಾಡ್ತಿದ್ದಾರೆ. ಅದನ್ನು ನೋಡಿ ತುಂಬಾ ನಂಗೆ ಬೇಸರ ಆಯ್ತು ಮಾತ್ರ. ನಾವು ಹೇಳ್ತೇವೆ, ಓ ಅವನು ಡ್ರೈವರು, ಅವನಿಗೇನು ಕಷ್ಟ ಇಲ್ಲ ಹಾಗೆ ಹೀಗೆ ಅಂತ ಹೇಳಿಕೊಂಡು. ಈ ತರ ಎಲ್ಲ ಗಾಡಿಗಳು ಆಗುವಾಗ ಅವರ ಪರದಾಟ ಹೇಗಿರ್ತದೆ ನೋಡಿ. ನಮ್ಮ ಊರಲ್ಲೆಲ್ಲ ಆದ್ರೆ ಪರವಾಗಿಲ್ಲ, ಅವರು ಇವರು ಯಾರಾದ್ರೂ ಬಂದು ಹೆಲ್ಪಿಗೆ ಸೇರಿಕೊಳ್ತಾರೆ. ಪರ ಊರಲ್ಲಿ ಹೋಗಿಕೊಂಡು ಅದು ನೈಟ್ ಹೊತ್ತೆಲ್ಲ ಈ ತರ ಎಲ್ಲ ಆದ್ರೆ ಎಷ್ಟು ಕಷ್ಟ ಅಲ್ಲ ನೋಡಿ. ಟೈರ್ ತಿರುಗುತ್ತದೆ, ಹೊಗೆ ಹೋಗ್ತದೆ ಬಿಟ್ರೆ ಗಾಡಿ ಅಂತೂ ಮೇಲೆ ಹತ್ತಿ ಬರ್ತಾ ಇಲ್ಲ. ಇದೊಂದು ನಾಲ್ಕೂವರೆ ಗಂಟೆ ಏನೋ ಗಂಟೆಗೇನೋ ಆಗಿದಂತೆ. ಇದು ಎಳೆದಾಗುವಾಗ ಆರು ಆರೂವರೆ ಗಂಟೆನೋ ಆಗಿತ್ತು. ಕೊನೆಗೆ ಎಳಿಲಿಕ್ಕೆ ಬಂದದ್ದು ನಮ್ಮ ಜೆ ಸಿ ಬಿ ಯಮರಾಜಣ್ಣ ಬಂತು ನೋಡಿ. ಜೆ ಸಿ ಬಿ ಬಂದ ಕೂಡಲೇ ನಮ್ಮ ಚಿಂತದಾಯ್ತು, ನಮ್ಮನ್ನು ಕೂಡ ಒಂದು ಸಲ ವಿಡಿಯೋದಲ್ಲಿ ತೋರಿಸು ಮಾರಾಯ್ತಿ, ನಾನು ನಾವು ಕೂಡ ಕಾಣ್ತೇವೆ ಬಂಗಾರಿ ಮತ್ತು ನಾನು ಕೂಡ ಅಂತ. ಹಾಗೆ ನನ್ನ ನಾಯಿ, ಎರಡು ನಾಯಿಗಳನ್ನು ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಜೆ ಸಿ ಬಿ ಬಂದದ್ದು, ಜೆ ಸಿ ಬಿಗೆ ಅಂತ ಸಂಕೊಲೆ ಹಾಕಿದ್ದು, ಸಂಕೊಲೆ ಹಾಕಿದ್ದು ಒಂದೆರಡು ಸಲ ಕುರುಕಿಸಿದಾಗೆ ಮಾಡಿದ್ದು, ಎಳೆದು ಮೇಲೆ ಹಾಕಿದೆ ಮಾರ್ರೆ. ಐದು ನಿಮಿಷದಲ್ಲಿ ಎಳೆದು ಹಾಕಿ ಹೋಗಿದೆ. ಹೀಗೆ ಅಂತ ಗೊತ್ತಿದ್ರೆ ನಮ್ಮ ಚಿಂತದೊಂದು ಜೆ ಸಿ ಬಿ ಇತ್ತು, ಅದನ್ನ ಮೆಲ್ಲ ಕೊಡ್ಬೋದಿತ್ತಲ್ಲ, ಇದಿಲ್ಲ ಇದರಲ್ಲಿ ಎಳಿಲಿಕ್ಕೆ ಆಗ್ತದ ನೋಡಿ ಅಂತ ಹೇಳಿಕೊಂಡು. ಎಷ್ಟು ಪವರ್ ಉಂಟ ಮಾರ್ರೆ ಜೆ ಸಿ ಬಿಗೆ, ಸೇ ಎಂತ ಅವಸ್ಥೆ ನೋಡಿ, ಸೋಯಿಂಕ್ ಅಂತೇಳಿ ಎಳೆದು ಹಾಕಿತ್ತು ಅಂತ. ಇದು ನೋಡಿ ಪೈಪ್ ಲೈನ್ ತೆಗ್ದಿದಾರಲ್ಲ, ಅದರಲ್ಲಿ ಇದು ಹೂತೋದು. ಅದಾದ ನಂತರ ನಾಲ್ಕು ಮಕ್ಕಳು ಬಂದ್ರು, ಎಂತ ಕೋಲು ಹಿಡ್ಕೊಂಡು ಗುಂಡಿ ಎಷ್ಟುಂಟು, ಎಷ್ಟು ಹೂತೋಗಿದೆ ಅಂತ ನೋಡ್ಲಿಕ್ಕೆ. ಇದು ಮಕ್ಕಳು ಬಂದು ಮಾತಾಡ್ತಿದ್ದಾರೆ, ಏ ಬೇ ಇಷ್ಟೇನಾ ಇಷ್ಟೇನಾ ಹೂತು ಹೋದ್ದು ಹೀಗೆ ಅಂತೇಳಿ ಗೊತ್ತಿದ್ರೆ ನಾವೇ ನಾಲ್ಕು ಜನರು ಸಾಕಿತ್ತಲ್ಲ, ಎಳ್ದಾಚೆ ಮೇಲೆ ಹಾಕ್ಬೋದಿತ್ತು, ಇದಕ್ಕೆ ಜೆ ಸಿ ಬಿ ಬರ್ಬೇಕಿತ್ತ ಅಂತೆಲ್ಲ ಮಾತಾಡ್ತಿದ್ದಾರೆ. ಅಂತೂ ಗ್ಯಾಸ್ ಗಾಡಿ ಹತ್ತಿ ಮೇಲೆ ಹೋಯ್ತು. ಮೇಲೆ ಹೋದ ಕೂಡ ಅವರ ಡ್ರೈವರ್ಗಳೆಲ್ಲ ಇದ್ದಾರಲ್ಲ, ಗ್ಯಾಸ್ ಡ್ರೈವರ್ಗಳೆಲ್ಲ ಇದ್ದಾರಲ್ಲ, ಅವರು ಬಂದೆಲ್ಲ ನೋಡ್ತಿದ್ದಾರೆ. ಇದಾಯಿ ಆಪಿತ್ ಸೈಡ್ಗೆ ಬತ್ತನ, ಇದಕ್ಕೆ ಈ ಪ ಈ ಪೆಟ್ಟು ಬತ್ತು ತೊಳ್ಳೆ ಇದಾಯಿ ಆತು ಸೈಡ್ಗೆ ಪೋಯಿನ ಎಂಚಿನ ಬೇತೆ ಗಾಡಿ ಬತ್ತುಂಡ ಛೇ ಏತು ಪೋತುಂಡಿಯ ಟೈರ್ ಮಾಂತ ಸವಿತು ಪೋತುಂಡತ ಹಾಗೆಲ್ಲ ಮಾತಾಡ್ತಿದ್ದಾರೆ.
ಅದೆಲ್ಲ ಆಯಿತು, ಗಾಡಿ ಹೋಯಿತು. ಇವತ್ತಿನ ವಿಡಿಯೋ ಇಷ್ಟೇ ಆಯಿತಾ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ನಮ್ಮದೊಂದು Chinthu sullia YouTube channel ಉಂಟು, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಬಾಯ್.